ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ನೀರು ಪೂರೈಕೆ ಅಥವಾ ಕಡಿಮೆ ನೀರು ಇರುವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಯಾವ ಬೆಳೆಯನ್ನು ಬೆಳೆಯುತ್ತಾರೆ? ಆಪ್ಷನ್ಸ್: ಎ ಕಬ್ಬು, ಬಿ ಭತ್ತ, ಸಿ ಜೋಳ, ಡಿ ಬಾಳೆಗಿಡ. ಆನ್ಸರ್ is C ಜೋಳ. ಎರಡನೇ ಪ್ರಶ್ನೆ, ನರದೌರ್ಬಲ್ಯವನ್ನು ಕಡಿಮೆ ಮಾಡುವ ಯಾವ ಜಾತಿಯ ಮೀನು ತಿನ್ನಬೇಕು? ಆಪ್ಷನ್ಸ್: ಎ ಕೊರವೆ ಮೀನು, ಬಿ ಸಲ್ಮನ್ ಮೀನು, ಸಿ ಶೀಲಾವತಿ ಮೀನು, ಡಿ ಪಗಡೆ ಮೀನು. ಆನ್ಸರ್ is B Salman ಮೀನು. ಮೂರನೇ ಪ್ರಶ್ನೆ, ಮನುಷ್ಯ ಸತ್ತ ಮೇಲೂ ಬಹಳ ಹೊತ್ತಿನವರೆಗೂ ಜೀವಿಸಿರುವ ಅಂಗ ಯಾವುದು? ಆಪ್ಷನ್ಸ್: ಎ ಲಿವರ್, ಬಿ ಕಿಡ್ನಿಗಳು, ಸಿ ಕಣ್ಣು, ಡಿ ಹೃದಯ. ಆನ್ಸರ್ is B ಕಿಡ್ನಿಗಳು. ನಾಲ್ಕನೇ ಪ್ರಶ್ನೆ, ಅತಿ ವೇಗವಾಗಿ ಬೆಳೆಯುವ ಗಿಡ ಯಾವುದು? ಆಪ್ಷನ್ಸ್: ಎ ಆಲದ ಮರ, ಬಿ ಬ್ಯಾಂಬೂ, ಸಿ ಬೇವು, D raspberry. Answer is B bamboo. ಐದನೇ ಪ್ರಶ್ನೆ, ಕೋಟ್ಯಾಧಿಪತಿಗಳಾಗುವ ಮಕ್ಕಳು ಹುಟ್ಟುವ ದಿನ ಯಾವುದು? ಆಪ್ಷನ್ಸ್: ಎ ಶುಕ್ರವಾರ, ಬಿ ಸೋಮವಾರ, ಸಿ ಶನಿವಾರ, ಡಿ ಬುಧವಾರ. ಆನ್ಸರ್ is B ಸೋಮವಾರ. ಆರನೇ ಪ್ರಶ್ನೆ, ಯಾವ ದಿಕ್ಕಿನಲ್ಲಿ ಕೂತು ಊಟ ಮಾಡಬಾರದು? ಆಪ್ಷನ್ಸ್: ಎ ಉತ್ತರ ದಿಕ್ಕು, ಬಿ ದಕ್ಷಿಣ ದಿಕ್ಕು, ಸಿ ಪೂರ್ವ ದಿಕ್ಕು, ಡಿ ಪಶ್ಚಿಮ ದಿಕ್ಕು. ಆನ್ಸರ್ is B ದಕ್ಷಿಣ ದಿಕ್ಕು. ಏಳನೇ ಪ್ರಶ್ನೆ, ಯಾವ ಆಹಾರವು ಮೊಡವೆಗೆ ಕಾರಣವಾಗುತ್ತದೆ? Options: A chocolate, B chapati, C biscuit, D ಹಾಲು. Answer is A chocolate. ಎಂಟನೇ ಪ್ರಶ್ನೆ, ಹಾವಿನ ವಿಷವು ಯಾವ ಪ್ರಾಣಿಯ ಮೇಲೆ ಪರಿಣಾಮ ಬೀರುವುದಿಲ್ಲ? ಆಪ್ಷನ್ಸ್: ಎ ಆಮೆ, ಬಿ ಮುಂಗುಸಿ, ಸಿ ಹಸು, ಡಿ ಮೀನು.
ಆನ್ಸರ್ is B ಮುಂಗುಸಿ. ಒಂಬತ್ತನೇ ಪ್ರಶ್ನೆ, ಆನೆಯ ಬಾಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ಸ್: ಎ 26 ಹಲ್ಲುಗಳು, ಬಿ 12 ಹಲ್ಲುಗಳು, ಸಿ 10 ಹಲ್ಲುಗಳು, ಡಿ 32 ಹಲ್ಲುಗಳು. ಆನ್ಸರ್ is A 26 ಹಲ್ಲುಗಳು. 10ನೇ ಪ್ರಶ್ನೆ, ಯಾವ ದೇಶದ ಜನರು ಕತ್ತೆ ಹಾಲು ಕುಡಿಯುತ್ತಾರೆ? Options: A China, B Bharat, C Australia, D Italy. Answer is D Italy. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.